ಚಿಕ್ಕೋಡಿ ಮಾಡಿದ್ದೀವಿ, ಇವತ್ತು ಬೆಳಗಾವಿ ಮಾಡ್ತಾಯಿದ್ದೀವಿ, ಮತ್ತೆ ಚಿಕ್ಕೋಡಿ ಮಾಡ್ತಾಯಿದ್ದೀವಿ. ಸೊ ಮಾಡಲೇಬೇಕು, ಯಾರೇ ನಿಂತರೂ ನಾವು ತಯಾರಿ ಮಾಡಲೇಬೇಕಲ್ಲ, ಆ ಹಿನ್ನೆಲೆಯಲ್ಲಿ ಮಾಡ್ತಾಯಿದ್ದೀವಿ.
ಸರ್, ಈಗ ಚಿಕ್ಕೋಡಿಲಿ ಅಥಣಿ ಒಂದು ಉಳ್ದೈತೆ, ಅಥಣಿ ಒಂದು ಉಳ್ದೈತೆ ಸರ್.
ಹತ್ತನೇ ಹೋಗಿ ಹತ್ತನೇ ಶಾಸಕರನ್ನ ಭೇಟಿಯಾಗಿದ್ದೀವಿ. ಬೆಂಗಳೂರಿಂದ ವಾಪಸ್ ಬಂದ್ಮ್ಯಾಗ ಅಲ್ಲಿಯೂ ಕೂಡ ಹೋಗ್ತೀವಿ.
ಸರ್, ಈ ಇದ್ರಲ್ಲಿ ನಿಮ್ಮ ಪಕ್ಷದಲ್ಲಿ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿರೋ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಮತ್ತು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಇಬ್ಬರಿಗೂ ನಿಗಮ ಮಂಡಳಿ ಸ್ಥಾನ ಕೊಟ್ಟಿದ್ರೆ ಅವು ಎರಡೂ ಖಾಲಿ ಇದಾವ. ಬಟ್ ಪಕ್ಷದ ಕಾರ್ಯಕರ್ತರಿಗೆ ಕೊಡ್ಬೋದಾಗಿತ್ತಲ್ಲ.
ಖಾಲಿ ಇಲ್ಲ, ಖಾಲಿ ಇಲ್ಲ, ಮಾಡ್ತೀವಿ. ಅದೇನು ಎನಿ ಟೈಮ್ ಮಾಡ್ಬೋದು, ನಮ್ಮ ಇದರಲ್ಲಿ ಮಾಡ್ತೀವಿ, ಹುಡುಕ್ತಾ ಇದ್ದೀವಿ, ಮಾಡ್ತೀವಿ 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 ಖಂಡಿತವಾಗಿ ಮಾಡ್ತೀವಿ.
ಅಲ್ಲ, ಬೇರೆ ಕಾರ್ಯಕರ್ತರಿಗೆ ಖುಷಿ ಆಗ್ತಿತ್ತು, ಈ ಚುನಾವಣೆಗೆ ನಮ್ಗೆ ಹೆಲ್ಪ್ ಆಕಿತ್ತಲ್ಲ ಅಂತೇಳಿ.
ನೀವು ಹೇಳಿದ್ದನ್ನು ಗಮನದಲ್ಲಿದೆ, ಅದನ್ನು ಎನಿ ಟೈಮ್ ಮಾಡೋದು ನಮ್ಮ ಕೈಯಲ್ಲಿದೆ, ನಾವು ಮಾಡ್ತೀವಿ.
ಸರ್, ಈಗ Belagavi ದಕ್ಷಿಣದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಕಾಂಗ್ರೆಸ್ ಲೀಡ್ ಅಂದ್ರೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ವಾತಾವರಣ.
ಇಲ್ಲ, ಇದೆ, ಅದು ಅದು ನಿಜ, ಅದರಲ್ಲೇನು ಪ್ರಶ್ನೆ ಅಲ್ಲ. ಅದನ್ನೇ ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀವಿ, ಡಬಲ್ ಮಾಡಲಿಕ್ಕೆ ಅಷ್ಟೇ ನಮ್ಮ ಟಾಸ್ಕ್.
ಈ ಸರಿ ಏನಾದ್ರೂ ವರ್ಕೌಟ್ ಆಗುತ್ತಾ ಸರ್ ಟಿಕೆಟ್?
ಆಗುತ್ತೆ ಆಗುತ್ತೆ, ಹೆಚ್ಚು ಜಾಸ್ತಿ ಓಟ್ ತೊಗೋತೀವಿ ಸಾರಿ, ಖಂಡಿತವಾಗಿ ಜಾಸ್ತಿ ಓಟ್.
ಸರ್, ಈಗ ಬಹುತೇಕ ಫೈನಲ್ ಆಗಿದೆ ಅಂತ ಅನ್ಸುತ್ತಾ ಸರ್ ಟಿಕೆಟ್?
ಅಧಿಕೃತ ಘೋಷಣೆ ಆಗಬೇಕಲ್ಲ, ಆಗೋವರೆಗೆ ನಾವು ಮತ್ತೆ ಹೋರಾಟ ಹಿಂಗೆ ಮಾಡ್ತಾರೆ, ಮತ್ತೇನು ಮಾಡೋರು
ಅಲ್ಲ, ಇಬ್ಬರ ಹೆಸರು ಸಿಂಗಲ್ ಹೆಸರು ಹೋಗಿರುವಂತದ್ದು.
ನೋಡೋಣ. ಘೋಷಣೆ ಘೋಷಣೆ ಆಗಬೇಕಲ್ಲ, ಆಗುವವರೆಗೆ ಹೇಳಲಿಕ್ಕೆ ಆಗೋಲ್ಲ, ನೋಡೋಣ.
ಯಾವಾಗ ಆಗ್ಬೋದು?
ನಮಗೆ ಗೊತ್ತಿಲ್ಲ, ಅದು ಅವ್ರಿಗೆ ಡೆಲ್ಲಿಯವ್ರಿಗೆ ಗೊತ್ತು ಯಾವಾಗ ಮಾಡ್ತಾರಂತ. ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ, ಯಾರೇ ನಿಂತರೂ ಗೆಲ್ಲಿಸೋ ಜವಾಬ್ದಾರಿ ನಮ್ಮದು, ಆ ನಿಟ್ಟಿನಲ್ಲಿ ಮಾಡ್ತಾಯಿದ್ವಿ.
ಬಿಜೆಪಿಯಲ್ಲಿನ ಬಂಡಾಯಗಳು ಕಾಂಗ್ರೆಸ್ಗೆ ಪ್ಲಸ್ ಆಗುವಂತದ್ದು.
ಅನುಕೂಲ ಆಗ್ಬೋದು, ನೋಡೋಣ. ಯಾಕಂದರೆ ಇಡೀ ರಾಜ್ಯ ತುಂಬ ವಾತಾವರಣ ಸಮಸ್ಯೆ ಆಗಿದೆ.
ಈಗ ಎರಡು ಹೆಸರು ಓಡ್ತಾ ಇದೆ ಸರ್ ಬಿಜೆಪಿಯಲ್ಲಿ, ಒಂದು ಜಗದೀಶ್ ಶೆಟ್ಟರು ಮತ್ತು ಯತ್ನಾಳ್ ಅವರು.
ಹಾಂ ಹಾಂ
ಇದನ್ನ ಯಾವ ತರನಾಗಿ ನೀವು ಎದುರಿಸ್ತೀರ ಅಂತೇಳಿ?
ಅಲ್ಲ, ನಾವು ಬಿ ಜೆ ಪಿ ಅಂತ ಅಷ್ಟೇ ನೋಡೋರು, ವ್ಯಕ್ತಿಗತ ಇಲ್ಲ. ಬಿ ಜೆ ಪಿ ಕ್ಯಾಂಡಿಡೇಟ್ ಅಷ್ಟೇ ನೋಡೋರು ನಾವು. ಯಾರೇ ಹಾಕಿದ್ರು ಕೂಡ ನಾವು ಅದನ್ನ ಬಿ ಜೆ ಪಿ ಅಂತ ನಾವು ಎದುರಿಸ್ತೀವಿ ಅಷ್ಟೇ.
ಯಾಕಂದ್ರೆ ಬೆಳಗಾವಿಯಲ್ಲಿ ಹಿಂದುತ್ವ ಬೆಲ್ಟ್ ಅಂತಿದ್ರು, ಈ ಸಾರಿ ಹುಡುಗಿದವ್ರು ಕೊಡಬಾರ್ದು, ಗೋ ಗೋ ಬ್ಯಾಕ್ ಶೆಟ್ರು, ಹಿಂಗೆಲ್ಲ ಕೆಲವೊಂದಿಷ್ಟು ಅಭಿಯಾನಗಳು ನಡೀತಾ ಇದಾವೆ.
ಬಿಜೆಪಿ ಕಾರ್ಯಕರ್ತರು
ಇದು ಕಾಂಗ್ರೆಸ್ಗೆ ಸ್ವಲ್ಪ ಅನುಕೂಲ.
ಶೆಟ್ರಿಗೆ ವಿರೋಧ ಇದೆ ಬೆಳಗಾವಿ.
ಇಲ್ಲೆಲ್ಲ ಅದು ಏನು ಹೇಳ್ರು ಅದು ಅವ್ರ ಸಮ್ ಪಾರ್ಟಿಗೆ ಸಂಬಂಧಪಟ್ಟದ್ದು, ನಮಗೆ ಸಂಬಂಧ ಇಲ್ಲ. ನಾವು ಯಾರೇ ಬಂದರೂ ಕೂಡ ಎದುರಿಸ್ಲಿಕ್ಕೆ ತಯಾರಿದ್ದೀವಿ ಅಷ್ಟೇ.
ಯಾಕಂದ್ರೆ ಮತದಾರರು ಸ್ಥಳೀಯರಿಗೆ ಅನುಕೂಲ ಕೊಡೋ ನಿಟ್ಟಿನಲ್ಲಿ ಕೂಡ ಚಿಂತನೆ ಮಾಡ್ಬೋದಲ್ಲ ಸರ್?
ಅದು ಅವ್ರ ಪಕ್ಷ ಚರ್ಚೆ ಮಾಡ್ಬೇಕಾದ್ರೆ ನಮಗೆ ಹೇಳುವಂಥದ್ದು ಪ್ರಶ್ನೆ ಅಲ್ಲ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ನಾವೇನಾದರೂ ಬಿ ಜೆ ಪಿ ಅಭ್ಯರ್ಥಿ ಅಷ್ಟೇ ನಾವು ಎದುರು ನೋಡ್ತಾ ಇರೋದು ಅಷ್ಟೇ.
ಎರಡು ಕ್ಷೇತ್ರದಲ್ಲಿ ಹೇಗಿದೆ ಸರ್ ವಾತಾವರಣ?
ನೋಡೋಣ, ಇನ್ನೂ ನೋಡೋಣ, ಇನ್ನೂ ನಲವತ್ತೈದು ದಿವಸ ಇದ್ದಾರೆ, ಹಿಡಿಯೋ ಹಿಡಿದಿಟ್ಟುಕೋಬೇಕು ನಲವತ್ತೈದು ದಿವಸ.
ಪಿಕಪ್ ಆಗಿಲ್ಲ.